ಪ್ರಜೆಗಳು ಪ್ರಜೆಗಳಾಗೆ ಇರಬೇಕು.
ಯಾರಿಗೂ ಮಧ್ಯಾಹ್ನದ ಉಪವಾರ ಇಲ್ಲ.
Bigg Boss Kannada season 11ರ ಮನೆಯಿಂದ ಈ ವಾರ Dharma Keerthiraj ಅವರು ಎಲಿಮಿನೇಟ್ ಆಗಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯಿಂದ 6 ಸ್ಪರ್ಧಿಗಳು ಆಚೆ ಬಂದಿದ್ದಾರೆ. Yamuna ಶ್ರೀನಿಧಿ, Lawyer Jagadhish, ರಂಜಿತ್, Hamsa, Anusha Rai ಹಾಗೂ ಮಾನಸ ಔಟ್ ಆಗಿದ್ರು. ಈ ಲಿಸ್ಟ್ಗೆ ಇದೀಗ ಧರ್ಮ ಕೂಡ ಸೇರಿದ್ದಾರೆ. ಕಳೆದ ವಾರವಷ್ಟೇ ಇವರ ಸ್ನೇಹಿತೆ Anusha Rai ಅವರು ಮನೆಯಿಂದ ಎಲಿಮಿನೇಟ್ ಆಗಿದ್ರು. ಇನ್ನು 8ನೇ ವಾರ ಮನೆಯಿಂದ ಹೊರ ಹೋಗಲು 7 ಸದಸ್ಯರು ನಾಮಿನೇಟ್ ಆಗಿದ್ರು. Chaitra Kundapura, Ugramm Manju, Trivikram, ಮೋಕ್ಷಿತಾ ಪೈ, ಗೌತಮಿ ಜಾಧವ್, Dharma Keerthiraj ಹಾಗೂ Bhavya Gowda ಅವರ ನೇರ ನಾಮಿನೇಷನ್ನಿಂದ hanumanthu ಕೂಡ ನಾಮಿನೇಟ್ ಆಗಿದ್ರು. ಇದರಲ್ಲಿ ಮೋಕ್ಷಿತಾ ಹಾಗೂ hanumanthu ಅವರನ್ನ ಶನಿವಾರದ ಎಪಿಸೋಡ್ನಲ್ಲಿ ಸುದೀಪ್ ಅವರು ಸೇಫ್ ಮಾಡಿದ್ರು. ಭಾನುವಾರದ ಎಪಿಸೋಡ್ನಲ್ಲಿ ಚೈತ್ರ, ಮಂಜು, Trivikram, ಗೌತಮಿ ಹಾಗೂ ಹನುಮಂತ ಸೇಫ್ ಆಗಿದ್ದಾರೆ. ಚೈತ್ರ ಹಾಗೂ ಧರ್ಮ ಕೊನೆಯಲ್ಲಿ ಡೇಂಜರ್ ಝೋನ್ ಅಲ್ಲಿದ್ರು. ಇವರಲ್ಲಿ ಅಂತಿಮವಾಗಿ ಧರ್ಮ ಅವರು ಎಲಿಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ Dharma Keerthiraj ಅವರು ಹೈಲೈಟ್ ಆಗ್ತಾ ಇಲ್ಲ ಅಂತ ಕಳೆದ ಕೆಲವು ವಾರಗಳಿಂದ ಕೇಳಿ ಬರುತ್ತಲೇ ಇತ್ತು. ತಮ್ಮ ಒಳ್ಳೆಯ ಮನಸ್ಸಿನಿಂದ ಧರ್ಮ ಅವರು ಎಲ್ಲರಿಗೂ ಇಷ್ಟ ಆಗ್ತಿದ್ದಾರೆ. ಆದರೆ ಅವರು ಉತ್ತಮ ಆಟ ತೋರಿಸ್ತಿಲ್ಲ, ಸಿಕ್ಕ ಅವಕಾಶವನ್ನ ದೊಡ್ಡ ಮಟ್ಟದಲ್ಲಿ ಉಳಿಸಿಕೊಂಡಿಲ್ಲ ಎಂಬುದು ಕೂಡ ನಿಜ. ಕಳೆದ ವಾರ ಚೈತ್ರ ಅವರು ನಾನು ಮನೆಯಿಂದ ಹೊರ ಹೋಗ್ತೇನೆ ಎಂದು ಹೇಳಿದ್ರು. ಆದರೆ ವಾರದ ಮೊದಲ 2 ದಿನ ಸೈಲೆಂಟ್ ಆಗಿದ್ರು. ಬಳಿಕ ಚೈತ್ರ ಅವರು ಆಕ್ಟಿವ್ ಆಗಿದ್ರು. ಟಾಸ್ಕ್ ನಲ್ಲಿ ಕೂಡ ತುಂಬಾ ಚೆನ್ನಾಗಿ ಭಾಗವಹಿಸಿದ್ರು. ಐಶ್ವರ್ಯ ಅವರ ಬಳಿಯಿಂದ ನಾಜೂಕಾಗಿ ಹಣ ಕದ್ದಿರೋದಕ್ಕೆ ಸ್ವತಃ ಸುದೀಪ್ ಅವರೇ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ಎಲ್ಲ ಕಾರಣಗಳಿಂದ ಚೈತ್ರ ಅವರು elimination ನಿಂದ ಸ್ವಲ್ಪದ್ರಲ್ಲೇ ಪಾರಾದ್ರು ಎನ್ನಬಹುದು. ಹಾಗಾಗಿ ತುಂಬಾ ಭಾರವಾದ ಮನಸ್ಸಿನಿಂದ Dharma Keerthiraj ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ Ugramm Manju ಅವರು ಉತ್ತಮವಾಗಿ ಆಟ ಆಡ್ತಾ ಇದ್ದಾರೆ. ಈ ವಾರ ಅವರು ಕ್ಯಾಪ್ಟನ್ ಸಹ ಆಗಿದ್ದಾರೆ. ಬಿಗ್ ಬಾಸ್ ನೀಡಿದ ಟಾಸ್ಕ್ ಒಂದರಲ್ಲಿ ಮಂಜು ಅವರು ರಾಜನಾಗಿ ಆಳ್ತಾ ಇದ್ದಾರೆ. ಮನೆಯವರ ಮೇಲೆ ದರ್ಪ ತೋರಿಸಿದ್ದಾರೆ. ಮನೆಯವರೆಲ್ಲರನ್ನ ಉಪವಾಸ ಕೆಡವಿ ಇವರು ಮಾತ್ರ ಚೆನ್ನಾಗಿ ಆಹಾರ ಸೇವಿಸಿದ್ದಾರೆ. ಈ ಕುರಿತಾದ Promo ವೊಂದನ್ನ ಕಲರ್ಸ್ ಬಿಡುಗಡೆ ಮಾಡಿದೆ. ಈ ವಾರವಂತೂ ಬಿಗ್ ಬಾಸ್ ಮನೆಯ ಸದಸ್ಯರಿಂದ Ugramm Manju ಅವರು ಟೀಕೆಗೆ ಒಳಗಾಗೋದಂತೂ ಗ್ಯಾರಂಟಿ.